ಮೊದ್ಲು ಒಂದು ಪಾತ್ರೆಗೆ ಒಂದು ಗ್ಲಾಸ್ ನೀರು, ಎರಡು ಉಳ್ಳಾಗಡ್ಡಿ, ಒಂದು ಬೌಲ್ ಗೋಡಂಬಿ ಹಾಕಿ ಚಂದಾಗೆ ಕುದಿಸ್ಕೊರಿ. ಅದನ್ನು ನುಣ್ಣಗೆ ರುಬ್ಕೊರಿ. ಆಮೇಲೆ ಒಂದು ಬಾಳ್ಗಿಗೆ ಒಂದು ಸ್ಪೂನ್ ತುಪ್ಪ, ಒಂದು ಬೌಲ್ ಗೋಡಂಬಿ ಹಾಕಿ ಚಂದಾಗೆ ಹುರ್ಕೊರಿ. ಅದ ಬಾಳ್ಗಿಗೆ ನಾಲ್ಕು ಚಮಚ ತುಪ್ಪ ಹಾಕೋರಿ. ಅದ ತುಪ್ಪಕ್ಕೆ ಜೀರಿಗೆ, ಒಂದು ಪಲಾವ್ ಎಲೆ, ಒಂದು ಇಂಚು ಚಕ್ಕೆ, ನಾಲ್ಕೈದು ಏಲಕ್ಕಿ, ನಾಲ್ಕೈದು ಕರಿಮೆಣಸು, ಒಂದು ಚಮಚ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಸಣ್ಣಗೆ ಹೆಚ್ಕೊಂಡಿರೋ ಒಂದು ಬೌಲ್ ಉಳ್ಳಾಗಡ್ಡಿ ಎಲ್ಲ ಸೇರಿಸಿ ಕಂದು ಬಣ್ಣ ಬರೋವರೆಗೂ ಹುರ್ಕೊರಿ. ಆಮೇಲೆ ಅದಕ್ಕೆ ಏಳರಿಂದ ಎಂಟು ಹೆಚ್ಚಿರೋ ಮೆಣಸಿನ್ಕಾಯಿ, ನಾಲ್ಕು ಎಸಳು ಬೆಳ್ಳುಳ್ಳಿ, ಎರಡು ಹೆಚ್ಚಿರೋ ಟೊಮಾಟೊ, ಒಂದು ಚಮಚ ಸಾಂಬಾರು ಪೌಡರ್, ಒಂದು ಚಮಚ ಧನಿಯಾ ಪುಡಿ, ಅರ್ಧ ಚಮಚ ಅರಿಶಿನ ಪುಡಿ, ಒಂದು ಚಮಚ ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ರುಬ್ಬಿರೋ ಉಳ್ಳಾಗಡ್ಡಿ ಗೋಡಂಬಿ ಪೇಸ್ಟ್ ಹಾಕಿ ಚೆಂದಾಗೆ ಮಿಕ್ಸ್ ಮಾಡಿರಿ. ಗ್ಯಾಸ್ ಯಾವಾಗಲೂ ಮೀಡಿಯಮ್ ಒಳಗೆ ಇಟ್ಕೊಳ್ರಿ, ಇಲ್ಲ ಅಂದ್ರೆ ಬಾಣ್ಲಿಗೆ ಹಿಡ್ಕೋತೈತಿ. ಆಮ್ಯಾಗ ಅದಕ್ಕೆ ಒಂದು ಕಪ್ ನೀರು ಹಾಕಿ ಐದರಿಂದ ಹತ್ತು ನಿಮಿಷ ಕುದಿಯಾಕೆ ಬಿಡ್ರಿ. ನೋಡ್ರಿ, ಹಿಂಗೆ ಕುದಿಬೇಕದ. ಹಿಂಗೆ ಕುದ್ದಾಗ ಮಸಾಲೆ ಎಲ್ಲ ಮಿಕ್ಸ್ ಆಗಿ ಚೆಂದಾಗಿ ರುಚಿ ಬರ್ತೈತಿ. ಆಮೇಲೆ ಅದಕ್ಕೆ ಕಸೂರಿ ಮೇಥಿ, ತುಪ್ಪದಾಗ ಹುರಿದಿಟ್ಕೊಂಡಿರೋ ಗೋಡಂಬಿ, ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ, ಒಂದರಿಂದ ಎರಡು ಚಮಚ ತುಪ್ಪ ಎಲ್ಲ ಹಾಕಿ ಎರಡರಿಂದ ಮೂರು ನಿಮಿಷ ಕುದಿಸಿದ್ರಿ ಅಂದ್ರೆ ರುಚಿಯಾದ ಕಾಜು ಮಸಾಲ ಮನೆಯಲ್ಲೇ ರೆಡಿ ಆಕ್ಕೇತಿ.